ಸ್ನೇಹಿತರೆ, ಅಂತೂ ಇಂತೂ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಒಂದು ಸಿಹಿ ಸುದ್ದಿ ಸಿಕ್ಕೇ ಬಿಡ್ತಾ ಅಂತ ಕೂಡ ನೀವು ಕೂಡ ಮನಸ್ಸಲ್ಲೇ ಅನ್ಕೋತಾ ಇರ್ತೀರಾ. ಈಗ ಆಲ್ರೆಡಿ ತಮ್ಮನೇ ನೋಡಿರ್ತೀರಾ ಅನ್ಕೋತೀನಿ. ನೋಡಿ ಹೇಗಿದೆ ಅಂತಂದರೆ, ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಹಿಂದೆ ಎಲ್ಲ ನಾನೊಂದು ವಿಡಿಯೋ ಮಾಡಿದ್ದೆ, ಒಂದಲ್ಲ ತುಂಬ ವಿಡಿಯೋ ಮಾಡಿದ್ದೆ. ಏನಂತಂದರೆ ಈ ರೀತಿ ಆಗಿತ್ತು, ಏನು ಒಂದು ಊಹೆ ಆಗಿತ್ತು ಅಂತಂದರೆ, ಈ ರೀತಿ ನಮ್ಮ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದ್ರಿಂದ ಅವ್ರಿಗೆ ಏನೋ ಒಂದು ಉದ್ಯೋಗಕ್ಕೆ ಒಂದು ಹೊಡೆತ ಆಗಿತ್ತು. ನೋಡಿ, ಅವರು ಒಂದು ಇ ಎಮ್ ಐ ಕಟ್ಟೋಕ್ಕೆ ಆಗಲಿ ಇನ್ನೊಂದೇ ಆಗಲಿ, ಸಡನ್ಲಿ ಆಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ತಾ ಇದೆ ಅಂತ ಗೊತ್ತಾದಾಗ ಅವರೊಂದು ಮನೆ ಬಾಡಿಗೆ ಕಟ್ಟೋದಕ್ಕೆ ಆಗಲಿ, ನಾನು ಬೈಕ್ ಟ್ಯಾಕ್ಸಿ ಮಾಡೇ ನಾನೊಂದು ಏನೋ ಜೀವನ ರೂಪಿಸ್ಕೊಂಡಿದ್ದೀನಿ ಅಂತ ಏನೇನೋ ತುಂಬ ತುಂಬ ಒಂದು ವೀಡಿಯೋಗಳ ಮೂಲಕ ಹರಿಬಿಟ್ಟಿದ್ದನ್ನ ತುಂಬ ತುಂಬ ನೋಡ್ಬೋದು ನೀವು. ಎಷ್ಟೋ ಜನಗಳು ಕೂಡ ಇದನ್ನೇ ಕೂಡ ಈಗಲೂ ಕೂಡ ಒಂದು ಜೀವನ ಮಾಡ್ಕೊಬಿಟ್ಟಿದ್ದಾರೆ ಬೈಕ್ ಟ್ಯಾಕ್ಸಿ ಅಂತ ಬಂದರೆ. ಆದರೆ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಸ್ನೇಹಿತರೆ, ಇಲ್ಲಿ ಏನು ನಡೆಯುತ್ತೆ ಅಂತಂದರೆ, ಬೈಕ್ ಟ್ಯಾಕ್ಸಿಗೆ ಅವ್ರದ್ದೇ ಆದ ಒಂದು ವೈಟ್ ಬೋರ್ಡ್ ಬದಲು ಯೆಲ್ಲೋ ಬೋರ್ಡ್ ಇರಬೇಕು, ಹಳದಿ ಕಲರ್ ಬಣ್ಣದ ಬೋರ್ಡ್ ಇರಬೇಕು ಅಂತ ಕೂಡ ಆಟೋದವರು ಕೂಡ ಕಿರಿಕ್ ಮಾಡಿದ್ರು ಜಾಸ್ತಿ. ಆಟೋದವ್ರು ಜಾಸ್ತಿ ಕಿರಿಕ್ ಮಾಡಿದ್ರು ಅನ್ನೋದಕ್ಕಿಂತ ಆಟೋದವರೇ ಜಾಸ್ತಿ ಇದನ್ನು ಬ್ಯಾನ್ ಮಾಡಿಸೋಕೆ ಕೂಡ ಟ್ರೈ ಮಾಡಿದ್ರು. ಆಟೋ ಅಂತಲ್ಲ, ಗೌರ್ಮೆಂಟ್ ಕೂಡ ಇದಕ್ಕೆ ಎಷ್ಟೋ ವರ್ಷಗಳಿಂದ ಕಾಯ್ತಾ ಇತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಬ್ಯಾನ್ ಅಂತ. ಆದರೆ ಬೈಕ್ ಟ್ಯಾಕ್ಸಿ ಮಾಡೋಂಗಿಲ್ಲ ಅಂತ ಕೂಡ ಗೌರ್ಮೆಂಟ್ ಏನು ಹೇಳಿರಲಿಲ್ಲ. ಆದರೆ ಇವ್ರು ಮಾತ್ರ, ಆಟೋದವ್ರು ಮಾತ್ರ ಪದೇ ಪದೇ ಕಿರಿಕ್ ಮಾಡ್ತಾನೆ ಇದ್ರು. ಇದಕ್ಕೂ ಕೂಡ ಈಗ ಗೌರ್ಮೆಂಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ, ಕೇಂದ್ರ ಸರ್ಕಾರ ಕಡೆಯಿಂದ ಸಿಹಿ ಸುದ್ದಿ ಬಂತು ಅಂತ ಕೂಡ ಹೇಳ್ಬೋದು ನಿಜವಾಗ್ಲೂ. ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಮಾಡ್ಬೋದು ಬೈಕ್ ಟ್ಯಾಕ್ಸಿನ ಅಂತ ಕೂಡ ಅನುಮತಿ ಇದೆಯಂತೆ. ಆದರೆ ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಬಿಟ್ಟಿದಾರಂತೆ. ನೋಡಿ, ಇದು ನಮ್ಮ ನಮ್ಮ ಹತ್ರ ಎಲ್ಲ ತರುವಂಗಿಲ್ಲ, ಆದರೆ ನೀವು ರಾಜ್ಯ ಸರ್ಕಾರದಲ್ಲಿ ನೀವೇ ಬಗೆ ಬಗೆಹರಿಸ್ಕೋಬೇಕು ಇದನ್ನು. ಇದು ನಮ್ಮ ಹತ್ರ ಎಲ್ಲ ಏನು ತರ ತರ್ಕೋಬೇಡಿ, ಇದು ನಮ್ಮ ಹತ್ರನೂ ಕೂಡ ಏನು ಇದು ವಿವಾದ ಎಲ್ಲ ಏನು ಬೇಕಾಗಿಲ್ಲ. ಆದರೂ ಕೂಡ ನೋಡಿ ಸ್ನೇಹಿತರೆ, ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಬೇರೆ ಬೇರೆ ಒಂದು ರಾಜ್ಯ ಸ್ಟೇಟ್ಗಳಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಇದೆಯಂತೆ. ಇದೀಗೂ ಕೂಡ ಬೈಕ್ ಟ್ಯಾಕ್ಸಿ ಅಂತ ಬಂದರೆ ಹನ್ನೊಂದು ರಾಜ್ಯಗಳಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಓಡಾಡ್ತಿದೆಯಂತೆ. ಅದರಲ್ಲಿ ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಬೈಕ್ ಟ್ಯಾಕ್ಸಿ ಇಲ್ಲ ಅಂತ ಕೂಡ ಹೇಳ್ತಾ ಇರೋದು ಸ್ಪಷ್ಟವಾಗಿ. ನೋಡಿ, ಬೈಕ್ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಬೆಂಗಳೂರು ಮಾತ್ರ ಇಲ್ಲ, ಬೇರೆ ಸ್ಟೇಟಲ್ಲೆಲ್ಲ ಇದೆ, ಏನಕ್ಕಿಲ್ಲ ಅಂತ ಕೂಡ ಹೇಳ್ತಾ ಇರ್ಬೋದು ಇಲ್ಲಿ. ನೋಡಿ, ಕೇಂದ್ರ ಸರ್ಕಾರದಿಂದ ಮೋದಿ ಕೂಡ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಈಗಾಗಲೇ ಬೇರೆ ಬೇರೆ ರಾಜ್ಯಗಳು ಕೂಡ ನೀವು ನೋಡ್ತಾ ಇರ್ತೀರಾ, ನೀವು ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈಗ ಚಾಲನೆಯಲ್ಲಿದೆ. ಈಗ ನಮ್ಮ ಸ್ಟೇಟಲ್ಲೂ ಕೂಡ ಈ ರೀತಿ ಬ್ಯಾನ್ ಆಗಿದೆ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ನಮ್ಮ ಸ್ಟೇಟಲ್ಲೂ ಕೂಡ ಈ ರೀತಿ ಬ್ಯಾ ಬ್ಯಾನ್ ಆಗಿದೆ, ಬೇರೆ ಬೇರೆ ಸ್ಟೇಟಲ್ಲೂ ಬ್ಯಾನ್ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀರಾ. ನಿಜವಾಗ್ಲೂ ಇಲ್ಲ. ಬೇರೆ ಬೇರೆ ಸ್ಟೇಟಲ್ಲಿ ಅಂತ ಹೇಳ್ತಾ ಹೋದರೆ ನೋಡಿ ಹೇಳ್ತೀನಿ, ತಮಿಳ್ನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಕರ್ನಾಟಕ ಬಿಟ್ಟರೆ ನೆಕ್ಸ್ಟು ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ, ಬಿಹಾರ್, ಉತ್ತರಾಖಂಡ್, ಇನ್ನು ಇನ್ನಿತರ ಅನೇಕ ರಾಜ್ಯಗಳೇನಿದೆ, ಪಂಜಾಬಲ್ಲೂ ಕೂಡ ಇದೆ. ಈ ರೀತಿ ಬೈಕ್ ಟ್ಯಾಕ್ಸಿ ಇರ್ತಕ್ಕಂಥ ಒಂದು ತುಂಬ ಸ್ಟೇಟ್ಗಳು, ಅಂದರೆ ಅಂದಾಜು ಲೆಕ್ಕ ಹಾಕಿರೋದು ಹನ್ನೊಂದು ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹನ್ನೊಂದು ಬೈಕ್ ಟ್ಯಾಕ್ಸಿ ಒಂದು ಚ ಏನಿದೆ ಬೈಕ್ ಟ್ಯಾಕ್ಸಿಗಳು ಹನ್ನೊಂದು ರಾಜ್ಯದಲ್ಲಿ ಈಗ ಬೈಕ್ ಟ್ಯಾಕ್ಸಿ ಕಂಡು ಬರುತ್ತೆ. ಆದರೆ ನಮ್ಮ ರಾಜ್ಯದಲ್ಲೂ ಕೂಡ ಇತ್ತು, ಹನ್ನೆರಡು ಆಗ್ತಿತ್ತು ನೋಡಿ. ನಮ್ಮ ರಾಜ್ಯದಲ್ಲೂ ಕೂಡ ಈಗ ಬ್ಯಾನ್ ಆಗಿರೋದ್ರಿಂದ ಬೈಕ್ ಟ್ಯಾಕ್ಸಿ ಅಂತಕ್ಕಂಥದ್ದು ಈ ಆಟೋ ಡ್ರೈವರ್ಗಳಿಂದ ತುಂಬ ಅದು ಏನೋ ಅವ್ರಿಗೆ ಅದು ಸಂಘಟನೆಗಳಾಗಲಿ ಇನ್ನೊಂದಾಗಲಿ ಏನೋ ಟಾರ್ಚರ್ ಕೊಟ್ಟು ಬ್ಯಾನ್ ಮಾಡಿಸಿದ್ರು, ಹೌದು, ಇಲ್ಲ ಅಂತಲ್ಲ. ಆದರೆ ನೋಡಿ ಸ್ನೇಹಿತರೆ, ಬ್ಯಾನ್ ಯಾಕೆ ಮಾಡಿಸಿದ್ರು ನೋಡಿ, ನಮ್ಮ ಆಟೋದವ್ರಿಗೆ ಒಂದು ಹೊಡೆತ, ಅದು ಏನು ಬೀಳ್ತಾ ಇಲ್ಲ ಆರ್ಡ್ರುಗಳು. ಮತ್ತು ನಮ್ಮ ಆಟೋದವ್ರು ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿ ಏನೋ ನಾವು ಅನ್ನ ತಿನ್ನೋಕ್ಕಾಗ್ತಾ ಇಲ್ಲ ನೋಡಿ. ಆಟೋಗೆ ಲಕ್ಷ ಲಕ್ಷ ಮೂರಿಂದ ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ ಆಟೋ ಡ್ರೈವರ್ಗಳಾಗಿ ನಾವು. ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿ ಮಾಡಿ ನಾವು ಇದೇನು ಮಾಡೋಕ್ಕಾಗ್ತಾ ಇಲ್ಲ, ಅಂದರೆ ಒಂದು ರೂಪಾಯಿ ದುಡಿಯೋಕ್ಕಾಗ್ತಾ ಇಲ್ಲ ನಾವು. ಇಷ್ಟೊಂದು ಲಕ್ಷ ಇನ್ವೆಸ್ಟ್ ಮಾಡಿ ನಾವು ಯಾಕೆ ಈ ರೀತಿ ಮಾಡ್ಕೋಬೇಕು, ನಾವು ಯಾಕೆ ಈ ಥರ ಎಲ್ಲ ಈ ಥರ ಇಷ್ಟೊಂದು ಲಕ್ಷ ಲಕ್ಷ ಬಂಡವಾಳ ಹಾಕಿದ್ದೀವಿ ಅಂತ ಅವ್ರಿಗೆ ಕೂಡ ಒಂದು ಹೊರೆಯಾಗಿ, ಮತ್ತು ಈ ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ ಕೂಡ ಸೇಫ್ಟಿ ಇಲ್ಲ, ಏನೋ ಒಂದು ಸೇಫ್ಟಿ ಇಲ್ಲ. ಗ ಸ್ಕೂಟ್ರಲ್ಲಿ ಹೋಗ್ತಾರೆ, ಏನೋ ಒಂದು ಸೇಫ್ಟಿ ಇಲ್ಲ ಅವ್ರಿಗೆ, ಏನೋ ಅಷ್ಟು ಆಟೋದಲ್ಲಿ ಹೋಗೋದ್ರಿಂದ ಕಾರಲ್ಲಿ ಹೋಗೋದ್ರಿಂದ ಸೇಫ್ಟಿ ಇದೆ ಅಂತ ಕೂಡ ಬ್ಯಾನ್ ಮಾಡಲಾಗಿತ್ತು ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟು ನೋಡಿ, ಈಗ ಜನಗಳು ಕೂಡ ಏನು ಹೇಳ್ತಾರೆ ಅಂತಂದರೆ, ನಮಗೆ ಬೈಕ್ ಟ್ಯಾಕ್ಸಿನೇ ಬೇಕು, ಇಲ್ಲ ಇಲ್ಲ ನಮಗೆ ಆಟೋದಲ್ಲಿ ಕಾರ್ಗಳಲ್ಲಿ ಓಡಾಡಿದ್ರೆ ಅವ್ರು ಆಟೋದವರು ಕರೆದ ಕಡೆ ಬರಲ್ಲ, ಮತ್ತು ಅವ್ರುಗಳೆಲ್ಲ ತುಂಬ ರೇಟ್ ಜಾಸ್ತಿ ಮಾಡ್ತಾಯಿದ್ದಾರೆ. ಆದ್ದರಿಂದ ರೇಟ್ ಜಾಸ್ತಿ ಮಾಡೋ ಮಾತಾಡೋದ್ರಿಂದ ನಮಗೆಲ್ಲ ಅದು ಆಗಲ್ಲ ಅಂತ ಅಂದ್ಬಿಟ್ಟು ಕೂಡ ಎಷ್ಟೋ ಜನಗಳು ಅವರವರ ಅಭಿಪ್ರಾಯ ತಿಳಿಸಿದ್ದಾರೆ ಫೀಡ್ಬ್ಯಾಕನ್ನು. ಫೀಡ್ಬ್ಯಾಕ್ ಅಂತಂದು ಬಂದಾಗ ನೋಡಿ ಅವ್ರ ಸ್ನೇಹಿತರೆ, ಅವ್ರ ಫೀಡ್ಬ್ಯಾಕ್ ಅಂತ ಹೆಂಗಿರುತ್ತೆ ಅಂತಂದರೆ, ನಾವು ನಿಜವಾಗ್ಲೂ ಜನಗಳ ಒಂದು ಅಭಿಪ್ರಾಯವನ್ನು ಕೇಳಿಕೊಂಡೇ ಸರ್ಕಾರಕ್ಕೂ ಕೂಡ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಮನವಿಯನ್ನು ಸಲ್ಲಿಸಿದಾಗ ಏನಿರುತ್ತೆ ಅಂತಂದರೆ, ಈ ಸರ್ಕಾರದ ಅಭಿಪ್ರಾಯ ಯಾವ ಥರ ಇರುತ್ತೆ ಅಂತಂದರೆ ಸ್ನೇಹಿತರೆ, ಜನಗಳು ಏನು ಹೇಳ್ತಾರೆ ಅದನ್ನು ಕೇಳ್ತಾರೆ. ಒಂದೊಂದ್ಸಲ ಒಂದೊಂದ್ಸಲ ಜನಗಳು ಏನು ಹೇಳ್ತಾರೆ, ಜನಗಳಂದರೆ ಅತಿ ಹೆಚ್ಚು ಜನ ಈಗ ನೋಡಿ ನಮ್ಮ ಬೈಕ್ ಟ್ಯಾಕ್ಸಿ ಬೇಕು ಬೇಕು ಅಂತ ನಮ್ಮ ಜನಗಳು ಕೂಡ ಅತಿ ಹೆಚ್ಚು ಜನ ಸ್ಟ್ರೈಕ್ ಮಾಡಬೇಕು, ಇಲ್ಲ ಅಂತಂದರೆ ಬೈಕ್ ಟ್ಯಾಕ್ಸಿ ಬರಲ್ಲ. ಆಗ ಈ ರೀತಿ ಮಾಡಬೇಕು ಅಂದ್ರೆ ನೋಡಿ, ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಅಂತ ಬಂದಾಗ ಕೇಂದ್ರ ಸರ್ಕಾರದ ಕೂಡ ಅನುಮತಿ ಇದೆಯಂತೆ ಬೈಕ್ ಟ್ಯಾಕ್ಸಿಗೆ. ಆದರೆ ಕೂಡ ನಮ್ಮ ರಾಜ್ಯ ಸರ್ಕಾರದಲ್ಲಿ ನೀವೇ ಇದನ್ನು ಪರಿಹಾರ ಮಾಡ್ಕೊಳ್ಳಿ, ಇಲ್ಲಿ ಗಂಟ ತರಬೇಡಿ ಅಂತ ಕೂಡ ಅವರು ಮೋದಿ ಅಮಿತ್ ಶಾ ಕೂಡ ಹೇಳ್ಬಿಟ್ಟಿದಾರಂತೆ. ನೋಡಿ, ಸಿ ಎಂ ಸಿದ್ದರಾಮಯ್ಯರು ಕೂಡ ಈಗ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಈಗ ಬ್ಯಾನ್ ಆಗಿರೋದು ಕೂಡ ಆಟೋ ಡ್ರೈವರ್ ಖುಷಿಯಾಗಿದ್ದಾರೆ, ಇಲ್ಲ ಅಂತಲ್ಲ. ಆದರೂ ಕೂಡ ನಮ್ಮ ಜನಗಳು ಕೇಳ್ತಾ ಇರೋದು ಬೈಕ್ ಟ್ಯಾಕ್ಸಿ ಬೇಕೇ ಬೇಕು. ನೋಡಿ, ಬೈಕ್ ಟ್ಯಾಕ್ಸಿ ಇರೋದ್ರಿಂದ ನಾವು ಎಷ್ಟೋ ಒಂದು ಹತ್ರ ಆಗ್ತಿತ್ತು, ಟ್ರಾಫಿಕ್ ಇದ್ರೂ ಕೂಡ ಒಂದೇನೋ ಈಗ ನೋಡಿ ದೂರದ ಒಂದು ಸ್ಥಳಕ್ಕೆ ಇಲ್ಲಿಂದ ಎಲ್ಲಾದರೂ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗಬೇಕು ಅಂತಂದರೆ ಒಂದು ಹಾಫ್ ಆನ್ ಅವರು ಒಂದು ಫಾರ್ಟಿ ಮಿನಿಟ್ಸಲ್ಲೆಲ್ಲ ಹೋಗ್ತಿದ್ದು ಅವ್ರಿಗೆ ಬೈಕ್ ಟ್ಯಾಕ್ಸಿ ಇದ್ದಿದ್ರೆ. ಮತ್ತು ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಸುರಕ್ಷಿತ ಅಲ್ಲದೆ ಹೋದ್ರೂ ಕೂಡ ನಾವು ಬೇಗ ಬೇಗ ತಲುಪ್ತೀವಿ ಅಂತ ಒಂದು ನಮ್ಮ ಜನಗಳ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ನೋಡಿ, ಬೇಗ ಬೇಗ ಯಾಕೆ ತಲುಪ್ತೀವಿ ಹಂಗೆ ಬೇಗ ಬೇಗ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಯಾಕೆ ನಾವು ಬೇಗ ಬೇಗ ಹೋಗ್ತೀವಿ. ಬೇಗ ಬೇಗ ಅಂದರೆ ನಮ್ಮ ಜನಗಳಿಗೆ ಕೂಡ ನಿಮಗೆ ಗೊತ್ತಿರ್ಬೋದು, ಆ ಥರ ಅನ್ನೋದು ಜಾಸ್ತಿ ಅಂತಿರುತ್ತೆ. ಆ ಥರ ಬಂದರೆ ನಮ್ಮ ಜನಗಳಿಗೆ ನೀವೇನು ಗೊತ್ತಲ್ಲ, ಈ ಆ ಥರ ಅಂತ ಬಂದಾಗ ಬೇಗನೆ ಹೋಗ್ಬೇಕು ನಾವು. ಈಗ ನೋಡಿ, ಸಡನ್ಲಿ ನನಗೆ ಈಗ ಬೇಕು ಅಂತಂದರೆ ಬೇ ಆಗಲ್ಲ, ಬೇಗನೆ ಹೋಗ್ಬೇಕು. ನೋಡಿ, ನಾನು ಲೇಟ್ ಆಗುತ್ತೆ ಅಂದ್ರೆ ಆಗಲ್ಲ, ಈಗ ಸಡನ್ಲಿ ಅಂದರೆ ಸಂಜೆ ಆಗುತ್ತೆ, ನಾಳೆ ಆಗುತ್ತೆ ಅಂದರೂ ಕೂಡ ಆಗಲ್ಲ, ನನಗೆ ಬೇಗನೆ ಹೋಗ್ಬೇಕು ಅಂತ ಕೂಡ ತುಂಬ ತುಂಬ ಹಠ ಹಿಡ್ದು ಕೂಡ ಕುಂತ್ಕೋತಾರೆ. ಆಗ ನಮ್ಮ ಜನ ಏನೇ ಆಗಲಿ ನನಗೀಗ ಇವತ್ತೇ ಬೇಕು ಅಂತ ಕೂಡ ಅಂತಂದಾಗ ಅದು ಸಡನ್ಲಿ ಕೂಡ ಎಲ್ಲಿ ಅಲ್ಲಿಂದ ಯಾರಿಗೂ ಕೂಡ ತಂದ್ಕೊಡೋಕ್ಕಾಗಲ್ಲ. ನೋಡ್ರಿ, ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ನಮ್ಮ ಜನಗಳು ಕೂಡ ತುಂಬ ಇಷ್ಟಪಡ್ತಿದ್ರು. ಕೆಲವೊಂದು ಒಬ್ಬೊಬ್ಬರು ಹೆಲ್ಮೆಟ್ ಹಾಕ್ತೆ ಓಡಿಸ್ತಾ ಇದ್ರು ಗಾಡಿನ, ಓಕೆ ಅದೊಂಥರ. ಇನ್ನು ಕೆಲವರು ಹೆಲ್ಮೆಟ್ ಹಾಕಿದ್ರು ಕೂಡ ವಿತೌಟ್ ವಿತ್ ಹೆಲ್ಮೆಟೇ ಓಕೆ ಪರವಾಗಿಲ್ಲ, ಹೆಲ್ಮೆಟ್ ಇದ್ರೂ ಪರವಾಗಿಲ್ಲ ಹಾಕೊಂಡು ಓಡಿಸೋಣ ಬೈಕನ್ನು, ಆದರೂ ಕೂಡ ಬೈಕಲ್ಲೇ ಹೋಗೋಣ ನಾವು, ಮತ್ತು ಬೇಗ ಬೇಗ ಹೋಗೋದ್ರಿಂದ ನಮ್ಗೆ ಇನ್ನೂ ಈಸಿ ಆಗುತ್ತೆ, ಟೈಮ್ ಟೈಮಿಂಗ್ ಸೇವ್ ಆಗುತ್ತೆ. ನೋಡಿ, ಜನಗಳಿಗೆ ಅಂತ ಬಂದಾಗ ಜನ ಅಂತಲ್ಲ ಎಲ್ಲರೂ ಅಷ್ಟೇ, ಒಂದು ಟೈಮಿಂಗ್ ಸೇವ್ ಆಗ್ತಾ ಇದೆ. ಏನಾದರೂ ಒಂದು ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಮಗೆ. ಮತ್ತು ಬೈಕ್ ಬೈಕ್ ಟ್ಯಾಕ್ಸಿನ ಇರೋದ್ರಿಂದ ನಮಗೆ ಏನೋ ಒಂದು ಇರೋ ಟೈಮ್ಗೆ ಇನ್ನೊಂದು ಏನೋ ಯೂಸ್ ಮಾಡ್ಕೊಬೋದು, ಇನ್ನೊಂದು ಏನೋ ನಾವು ಬಳಸ್ಕೊಬೋದು ಬೇರೆ ಏನಾದರೂ ಅಂತ ಕೂಡ ತುಂಬ ತುಂಬ ವೀಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ನ್ಯೂಸ್ ಚಾ ನ್ಯೂಸ್ ಅಂತ ಬಂದಾಗ ನೋಡಿ, ಚಾನಲ್ಗಳಲ್ಲಿ ತುಂಬ ತುಂಬ ಚಾನಲ್ಗಳಿದ್ದಾವೆ. ಎಲ್ಲ ಚಾನಲ್ಗಳು ಕೂಡ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅಂತ ಅನ್ನೋ ಅಭಿಪ್ರಾಯನ ತುಂಬ ವೀಡಿಯೋದಲ್ಲಿ ಹಾಕಿದ್ದಾರೆ. ಅದನ್ನು ನಿಜವಾಗ್ಲೂ ಯಾಕೆ ಅಂತಂದರೆ ಬೈಕ್ ಟ್ಯಾಕ್ಸಿ ಯಾಕೆ ಬೇಕು? ಹೌದು ಸರ್, ಬೈಕ್ ಟ್ಯಾಕ್ಸಿ ನನಗೆ ಬೇಕೇ ಬೇಕು. ಯಾಕೆ ಬೇಕು? ನಮ್ಗೆ ಹಿಂಗೆ ಒಂದು ಕಾಲೇಜ್ಗೆ ಹೋಗ್ಬೇಕಾ, ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾ? ನೋಡಿ, ಆಟೋದವರಂತೂ ಜಾಸ್ತಿ ದುಡ್ಡು ಕೇಳ್ತಾರೆ. ಈಗ ಸಡನ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು, ನಮ್ಮ ತಂದೆಗೆ ಹುಷಾರಿಲ್ಲ, ನಮ್ಮ ತಾಯಿ ಏನೋ ಗರ್ಭಿಣಿ ಆಗಿದ್ದಾರೆ, ಈ ರೀತಿ ಇಂಥ ಟೈಮ್ ಬಂದಾಗ ಆಟೋದವರು ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಸಡನ್ಲಿ ಹಿಂಗೆ ಕೇಳ್ತಾರೆ. ಹಂಗಾಗಲ್ಲ. ಬೈಕ್ ಟ್ಯಾಕ್ಸಿ ಆದರೆ ನಾವೇನೋ ಸೇಫ್ಟಿ ಇಲ್ಲದೆ ಹೋದರೂ ಕೂಡ ಏನೋ ಒಂದು ಬೇಗನೆ ಕರ್ಕೊಂಡು ಹೋಗ್ಬೋದು ಅಂತ ಜಂಪ್ ಆಗ್ಬೋದು. ಮತ್ತು ಅವರಾದರೆ ಕರ್ ಕರೆದ ಕಡೆ ಬುಕ್ ಮಾಡಿದ ಕಡೆ ಬಂದುಬಿಡ್ತಾರೆ ಅವರು. ಬೈಕ್ ಟ್ಯಾಕ್ಸಿಯವರು ನೋಡಿ, ನೀವು ಇಂಥ ಕಡೆ ಬರಲ್ಲ ಅಂತ ಹೇಳಲ್ಲ, ಬುಕ್ ಮಾಡಿದ್ರೆ ಆ್ಯಪಲ್ಲಿ ಬಂದುಬಿಡ್ತಾರೆ ಅಂತಂದ್ಬಿಟ್ಟು ನಮ್ಮ ಜನಗಳು ಕೂಡ ತುಂಬ ತುಂಬ ಅಭಿಪ್ರಾಯ ಪಟ್ಟಿದ್ರು. ಆದರೆ ಈಗ ಬೈಕ್ ಟ್ಯಾಕ್ಸಿ ಅನ್ನೋದು ಕೂಡ ಏನೋ ಸಿಹಿ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಬ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ ಹಿಂದೆ, ಇವಾಗಂತೂ ಕೇಂದ್ರ ಸರ್ಕಾರದಿಂದ ಅನುಮತಿ ಇದೆ, ಮುಂದೆ ಬರ್ಬೋದೇನೋ. ಹಿಂದೆ ಹಿಂಗೆ ಬ್ಯಾನ್ ಆಗಿತ್ತು, ಈಗ ಸಡನ್ಲಿ ನೆಕ್ಸ್ಟ್ ಮಂತಲ್ಲೇ ಬರೋ ಬರೋ ಚಾನ್ಸಸ್ ಇದೆ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಅಂತ ಕೂಡ ಹೇಳ್ತಾ ಇರ್ಬೋದು. ಸ್ನೇಹಿತರೆ, ಇನ್ನೊಂದು ಏನಂತಂದರೆ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಎಷ್ಟೋ ಜನ ಪ್ರಾಣ ಕಳ್ಕೊತಾರೆ. ನೋಡಿ, ಫಾಸ್ಟಾಗಿ ಹೋಗೋದು, ಗಾಡಿ ಓಡಿಸೋದು, ಕೆಲವರೆಲ್ಲ ವೀಲಿಂಗ್ ಮೂಲಕ ಫಾಸ್ಟಾಗಿ ಹೋಗಿ ಏನೋ ಪ್ರಾಣ ಕಳ್ಕೊತಾ ಇದ್ರು. ಸ ಸದ್ಯಕ್ಕೆ ಇದು ಹಂಗಲ್ಲ. ಬೈಕ್ ಟ್ಯಾಕ್ಸಿ ಅಂತ ಬಂದಾಗಲೇ ಒಂದು ಸೇಫ್ಟಿ ಇಲ್ಲದೆ ಇರೋದ್ರಿಂದ, ಒಂದು ಇನ್ಸೂರೆನ್ಸ್ ಕೂಡ ಅವ್ರ ಹತ್ರ ಇಲ್ಲದೆ ಇರೋದ್ರಿಂದ, ಸ್ವಲ್ಪ ಅರ್ಜೆಂಟಲ್ಲಿ ಹೋಗೋದ್ರಿಂದ ಎಷ್ಟೋ ಜನ ಈಗಲೂ ಕೂಡ ಪ್ರಾಣ ಬಿಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅದು ಹೇಗೆ ಅಂತಂದರೆ, ಈಗ ಸಿಟಿ ಟ್ರಾಫಿಕ್ ಅಂತ ಬಂದಾಗ ಟ್ರಾಫಿಕ್ ರೂಲ್ಸನ್ನು ಕೂಡ ಅವರು ಫಾಲೋ ಮಾಡದೆ ಬೈಕ್ ಅಂದರೆ ಸಿಗ್ನಲ್ ಜಂಪ್ ಮಾಡ್ಕೊಂಡು ಹೋಗ್ತಾರೆ ಒಬ್ಬೊಬ್ಬರು. ಅಂದರೆ ಏನೋ ಒಂದು ಹಾಸ್ಪಿಟ್ಲಿಗಾಗಲಿ ಎಲ್ಲಿಗಾದರೂ ಕೂಡ ಒಂದು ಅರ್ಜೆಂಟ್ ಇರುತ್ತೆ ಅವ್ರಿಗೆ ಕೆಲಸ ಅಂತಕ್ಕಂಥದ್ದು. ಕೆಲಸ ಅಂತಕ್ಕಂಥದ್ದು ಅರ್ಜೆಂಟ್ ಇದ್ದರೆ ಏನೋ ಒಂಥರ ಅವ್ರು ಫಾಸ್ಟಾಗಿ ಹೋಗಬೇಕು, ಆಗ ಆ ಟೈಮಲ್ಲಿ ಸಿಗ್ನಲ್ ಜಂಪ್ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಕೂತ್ಕೊಳ್ಳೋದು ಅವ್ರಿಗೂ ಕೂಡ ಇಷ್ಟ ಇರಲ್ಲ. ಇಷ್ಟ ಇರಲ್ಲ ಅಂತಲ್ಲ, ಈ ಹೋಗ್ತಾ ಇದ್ರೆ ಹಂಗೆ ಬೇಗನೆ ಹೋಗಿ ತಲುಪಿಡ್ಬೇಕು ನಾ. ಮತ್ತು ಬೈಕ್ ಟ್ಯಾಕ್ಸಿಯಿಂದ ಅರ್ನಿಂಗ್ ಜಾಸ್ತಿ ಇದೆ ನಮಗೆ, ಅದರಿಂದ ಏನೋ ಒಂದು ಜೀವನ ಕಟ್ಕೊಂಡಿದ್ದೀವಿ, ಮನೆ ತೊಗೊಂಡು ಕಟ್ಟಿದ್ದೀವಿ ಊರಲ್ಲಿ. ಯಾಕೆಂದರೆ ಅರ್ನಿಂಗ್ ಜಾಸ್ತಿ ಇರೋದ್ರಿಂದ ಮನೆ ಕಟ್ಟಿವಿ. ಬೆಂಗಳೂರಲ್ಲಿ ಅಂತಲ್ಲ, ಅವ್ರವ್ರ ಸ್ವಂತ ಊರುಗಳಲ್ಲೇ ಹಳ್ಳಿಗಳಲ್ಲೇ ಮನೆ ಕಟ್ಕೊಂಡಿರ್ತೀವಿ ನಾವು. ಬೈಕ್ ಟ್ಯಾಕ್ಸಿಯಿಂದ ಆ ಥರ ಅರ್ನಿಂಗ್ಸ್ ಇದೆ. ಮತ್ತು ಬೇಗ ಬೇಗ ಹೋಗೋದ್ರಿಂದ ನಮಗೆ ಅರ್ನಿಂಗ್ ಜಾಸ್ತಿ ಆಗುತ್ತೆ, ನಮಗೆ ಟೈಮಿಂಗ್ ಸೇವ್ ಆಗುತ್ತೆ, ಜಾಸ್ತಿ ದುಡಿಬೋದು. ನೋಡಿ, ಒಂದು ದಿನಕ್ಕೇ ಒಂದೂವರೆ ಸಾವಿರ ದುಡಿಬೋದು ನೋಡಿ ಬೈಕ್ ಟ್ಯಾಕ್ಸಿಲಿ. ಒಂದು ಸಾವಿರ, ಒಂದು ಸಾವಿರದ ಇನ್ನೂರು, ಸಾವಿರದ ಐನೂರು ಗಂಟೆನೂ ಡೈಲಿ ದುಡಿತಿದ್ದೋ ನಾವು. ಈಗ ಅದನ್ನು ಬ್ಯಾನ್ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಕೂಡ ತುಂಬ ತುಂಬ ಹಠ ಹಿಡಿದು ಕುಂತು ಕುಂತಿದ್ದಾರೆ ಈಗ ಬೈಕ್ ಟ್ಯಾಕ್ಸಿ ಚಾಲಕರು. ಹಠ ಹಿಡಿದಿರೋದಾದ್ರೂ ಯಾಕೆ ಅಂತ ಕೂಡ ನಾನು ಹಿಂದೆ ಎಲ್ಲ ವೀಡಿಯೋ ಮಾಡಿದ್ದೆ. ಕಾನೂನು ಏನು ಹೇಳುತ್ತೆ, ಮತ್ತು ಕಾನೂನಿಂದ ತಪ್ಪಿಸ್ಕೊಳ್ಳೋ ಆಗುತ್ತಾ ಅಂತೆಲ್ಲ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಆದರೂ ಕೂಡ ಬೈಕ್ ಟ್ಯಾಕ್ಸಿ ಮುಂದೆ ಬಂದೇ ಬರುತ್ತೆ ನೆಕ್ಸ್ಟ್ ಮಂತು ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ.